ಮಾತೆತ್ತಿದ್ರೆ ಸಾಕು ಮಗ, ಸರಸ್ವತಿ ಪೂಜೆ ಮಾಡ್ತೀರೇನು, ಲಕ್ಷ್ಮೀ ಪೂಜೆ ಮಾಡ್ತೀರೇನು, ದುಡ್ಡು ಬರ್ತೈತೇನು? ನನಗೂ ಗೊತ್ತೈತಿ ದುಡ್ಡು ಬರಂಗಿಲ್ಲಲಿ. ಆ ಆಚಾರ ವಿಚಾರಗಳು ಭಾಳ ವರ್ಷದಿಂದ ನಡ್ಕೊಂಡು ಬಂದಾವು, ಆ ಪದ್ಧತಿ ಮುಂದುವರ್ಸಿಕೊಂಡು ಹೊಂಟೇವಿ ಅಷ್ಟೇ. ಇದನ್ನ ಹೇಳಾಕ ನೀನ ಬರಬೇಕು. ನಾವು ಸಣ್ಣೋರಿದ್ದಾಗ ನಮ್ಗೆ ಅರ್ಥ ಆಗೋಗೈತೆ, ಆದ್ರೆ ನಾವು ಯಾರಿಗೂ ಹೇಳಾಕ ಹೋಗಿಲ್ಲ ಅಷ್ಟೆ. ಏನು ಮಾತು ಮಾತಾಡ್ತಿರ್ತಾನ ಮಗ, ವಚನಾನ ಹೇಳ್ತಿರ್ತಾನ, ಹಿಂದೂದವ್ರ ಬಗ್ಗೆ ಓದಿರ್ತಾನ, ಯಾರನ್ನಾರ ಮೆಚ್ಚಸಾಕ ಈ ಧರ್ಮನ ತೆಗಳ್ತಾನ. ತಾಯಿ ಲಾಡಿ ಬಿಚ್ಚೋ ಲಫಂಗ ನನ್ನ ಮಗ. ಯಾರನ್ನ ಮೆಚ್ಚಸಾಕ, ಯಾರನ್ನ ನಗಸಾಕ ನಮ್ಮ ಧರ್ಮದ ದೇವರುಗಳನ್ನ ನಗಪಾಟ್ಲಿಗೀಡು ಮಾಡ್ತಿದಿ, ಬಾಯಿಗೆ ಬಂದಂಗ ಬೈತಿದಿ. ಆ ಹಿಂದೂ ಧರ್ಮದಾಗ ಹುಟ್ಟದ ಮಲೆ ನಾನು, ನೀ ನಮ್ಮನ್ನ ಪ್ರಶ್ನೆ ಮಾಡ್ತೀನಿ ಮೇಲೆ ನಿನ್ನ ನಾವು ಪ್ರಶ್ನೆ ಮಾಡ್ಬೇಕಲ್ಲ, ಕಲ್ಕೋಬೇಕಲ್ಲೇ ನೀನ ಬಾಯಾಗನ ಬೂಟಿಟ್ಟು ಹೊಡಿಯ ಕಲ್ಕೋ. ಸಿದ್ಧಗಂಗಾ ಸ್ವಾಮೀಜಿಗಳು ಎಷ್ಟು ಸಾವಿರ ಜನಕ್ಕೆ ಅನ್ನ ಹಾಕಿ, ಯಪ್ಪ ಭಿಕ್ಷೆ ಬೇಡಿ ಅಂತ ದೊಡ್ಡ ಸಂಸ್ಥಾನ ಕಟ್ಟಿ ಎಂಥ ಸ್ವಾಮೀಜಿ ಅನ್ನಿಸ್ಕೊಂಡು ಹೋದರು. ಅವರಪ್ಪ ಸ್ವಾಮೀಜಿ ಅಂದ್ರೆ. ಹಾಂ, ಬರೀ ನಿನಗ ಮಾತು, ಬರೀ ಮಾತು. ಮಗದ ಮೈಕ್ ಸಿಕ್ಕಿಬಿಟ್ರೆ ಸಾಕು ಹೇಳ್ತೇನೆ ಮಗ, ಹಿಕ್ಕಿ ಬರಬೇಕೇನು, ಹಂಗೆ ಬರಬೇಕೇನು.